ಗೃಹಲಕ್ಷ್ಮಿ ಬಾಕಿ ಹಣ ಇನ್ನು 2 ದಿನದಲ್ಲಿ ಬ್ಯಾಂಕ್ ಖಾತೆಗೆ ನಲ್ಲೂರು ಸೋಮೇಶ್ವರ. ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಹಣ ಇನ್ನು 2 ದಿನದಲ್ಲಿ ಫಲಾನುಭವಿಗಳ ಖಾತೆಗೆ ಜಮಾ ಆಗಲಿದೆ ಎಂದು ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಸೋಮೇಶ್ವರರು ಹೇಳಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಮಾತನಾಡಿ, ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಹಣ ಬಗ್ಗೆ ಇಲಾಖೆ ಸಚಿವರೊಂದಿಗೆ ಚರ್ಚೆ ಮಾಡಿದ್ದು, ಇನ್ನು 2-3 ದಿನಗಳಲ್ಲಿ ಫಲಾನುಭವಿಗಳ ಖಾತೆಗೆ ಜಮಾ ಮಾಡುವುದಾಗಿ ಹೇಳಿದ್ದಾರೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದಂತೆ ಇಂದು ರಾಜ್ಯದಾದ್ಯಂತ ಪಂಚ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನ ಮಾಡಿದ್ದಾರೆ ಎಂದರು. ಕೆಎಸ್ಆರ್ಟಿಸಿ ಡಿಪೋ ವ್ಯವಸ್ಥಾಪಕ ಕುಮಾರ ನಾಯಕ್, ಸಿಡಿಪಿಒಗಳಾದ ಜಯಶ್ರೀಲ ನಾಗೇಶ್, ಆಹಾರ ಇಲಾಖೆ inspector Dinakar KB, AE Nagendra, HR Yashwant ಇಲಾಖೆಗಳ ಪ್ರಗತಿ ಬಗ್ಗೆ ಮಾಹಿತಿ ನೀಡಿದರು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಶ್ರೀಕಂಠೆ ರಾಜೇಶ್ ಅರಸ್, ಕಿರಣ್ ಕುಮಾರ್, ಅರಕಲವಾಡಿ ಮಲ್ಲಿಕಾರ್ಜುನ, ಆರ್ ರಾಜು, ಸುಕುಮಾರ್, ಮಂಜುಳಾ ಕುಮಾರಸ್ವಾಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹೊಂಬನಂಜುಂಡ ನಾಯಕ್, ಚಾಮರಾಜನಗರ.
ಇದೇ ಸತಿ ತಾಲೂಕು ಪಾಪ ಅವ್ರ ಹೊಟ್ಟೆ ಮೇಲೆ ನೋಡಿ ಅಂತಕ್ಕಂಥದ್ದಲ್ಲ.
ಹಿಂಗೆ ಹೇಳ್ತೀರ, ಹಂಗೆ ಹೇಳ್ತೀರ.
ಎಚ್ಚರಿಸ್ಬೇಕು, ಎಚ್ಚರಿಸ್ಬೇಕು, ಕೆಲಸ ತಗೊಳ್ಬೇಕು, ಅದು ಆಗದೆ ಥರ ನಡ್ಕೊತಿರ್ಬೇಕು.
ಇಲ್ಲ ಸರ್.
ನಮ್ಮ ಅಧ್ಯಕ್ಷರು ಹೇಳೋದು ಅಂದ್ರೆ ಒಂದೇ ಸದ್ಯಕ್ಕೆ ನಾವು ಕೊಟ್ಟಿಲ್ಲ ಅಂತ ಕೇಳ್ತಾರಲ್ಲ, ಯಾರು ಕಂಟ್ರೋಲ್ ಬರ್ತಾರೆ ಅಂತ.
ಇಲ್ಲ ಇಲ್ಲ, ನನಗೆ ಗೊತ್ತು, ಎಲ್ಲ ಬಡವ್ರ ಮಕ್ಕಳೇ ಬರೋ ಸರ್ ಗೊತ್ತು.
ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಅವೆಲ್ಲ ಸುಲಭ, ತೆಗೆಯೋದು, ಸಸ್ಪೆಂಡ್ ಮಾಡಿಸೋದು, ಎಲ್ಲ ಮಾಡೋದೆಲ್ಲ ಭಾಳ ಸುಲಭ.
ಹಾಂ ಸರ್, ಹಾಂ ಸರ್.
ಆದ್ರೆ ಮತ್ತೆ ನಾವು ಅವ್ರಿಗೊಂದು ಸಣ್ಣದಾಗಿ ಒಂದು ಕಸ ಗುಡ್ಸೋಕ್ಕೂ ತಗೊಳ್ಳಿಕ್ಕೆ ಅವಕಾಶಗಳಿರಲ್ಲ.
ಹೌದೌದು,
ಅದೇನಪ್ಪ ಅಂದ್ರೆ ಅವ್ರಿಗೊಂದು ಎಕ್ಸ್ಕ್ಯೂಸ್ ಇರಬೇಕು, ಒಂದು ಸಣ್ಣದಾಗಿ ಒಂದು ಪನಿಷ್ಮೆಂಟ್ ಥರನೂ ಇರಬೇಕು, ಅವ್ರು ತಿದ್ಕೋಬೇಕು ಆ ರೀತಿ.
ಮಾಡೋಣ ಸರ್. ಇಲ್ಲ, ಒಂದು 2 ದಿನ 3 ದಿನ ನಿಲ್ಲಿಸ್ಬಿಟ್ರೆ 4ನೇ ದಿನಕ್ಕೆ ಒಂದು ಸರಿ ಆಗುತ್ತೆ.
ಹಾಂ ಹಾಂ, ಸರಿ ಆಗ್ಬಿಡ್ತದೆ.
ನೀವು ಈ ಥರ ಮಿಸ್ಬಿಹೇವ್ ಮಾಡಿದ್ಯಪ್ಪ ಪಬ್ಲಿಕ್ ಜೊತೆ. ಇಲ್ಲ, ನಾನು ಅದನ್ನೇ ಮಾಡ್ತಿರೋದು. ಈಗ 2 ದಿನ ಡ್ಯೂಟಿ ಕೊಡಲ್ಲ ಸರ್ ನಾನು. ಫೋನ್ ಬರ್ತಾವೆ ನನಗೆ. ಈಗ ಅವರು ಸರೇ ಫೋನ್ ಮಾಡ್ತಾರೆ ನನಗೆ, ಏನು ಸರ್ ಈ ಥರ ಆಯಿತು ಹಂಗೆ ಹಿಂಗೆ ನಿಲ್ಲಿಸಿಲ್ಲ ಅಂದಾಗ ನಾನು ಯಾರಂತ ಟ್ರೇಸ್ ಔಟ್ ಮಾಡಿಬಿಟ್ಟು 2 ಡೇಸ್ ನಿಲ್ಲಿಸ್ಬಿಟ್ರೆ ಒಂದು ದಿನಕ್ಕೆ 500 ರೂಪಾಯಿ ದಂಡ ಹಾಕ್ತಾರೆ ಅವರು ಏಜೆನ್ಸಿಯವರು. 1,000 ರೂಪಾಯಿ ದಂಡ ಬೀಳ್ತದೆ. ಹಾಗಾಗಿ ಮಾಡ್ತಾಯಿದ್ವಿ. ಆಮೇಲೆ ಏನಾದ್ರು ಅಪಘಾತ, ಮಾರಣಾಂತಿಕ ಅಪಘಾತ ಏನಾರು ಆಯಿತು ಅಂದರೆ ಸರ್ ನಾವು ಡ್ಯೂಟಿ ಕೊಡಲ್ಲ.
ಎಲ್ಲಂದ್ರಲ್ಲಿ ನೀವೇ ಸೀಟ್ ಇಟ್ಕೊಂಡು ಕುಂತ್ಕೊಂತೀರಾ, ನಾವು ದುಡ್ಡು ಕೊಟ್ಟು ಬರ್ತೀವಿ, ನಮ್ಗೆ ಸೀಟ್ ಬಿಡಲ್ಲ ಅಂತೆಲ್ಲ ನಿಂದಿಸ್ತಾರೆ. ಬೇಜಾರಾಯ್ತು ಒಂದ್ಸಾರಿ.
ಇರಲಿ.
ಈ ರೀತಿ ಎಲ್ಲ ಆದಾಗ ನಿಮ್ಮಿಂದ ಇದಕ್ಕೆ ಏನಾದರೂ ಪರಿಹಾರ ಇದೆಯಾ? ಏನಾದರೂ ಮಾಡಬಹುದಾ?
ಹಾಂ ಮೇಡಮ್, ಅದಕ್ಕೆ ಒಂದು ಇದು ಹೇಳ್ತೇನೆ, ಜನರಲ್ಲ ಮಾತಾಡ್ತಾರೆ.
ಹ್ಞೂ.
ಈ ತಿಂಗಳು ಏನು ಮೇ ತಿಂಗಳಲ್ಲಿ ಇವತ್ತು ಪ್ರಗತಿ ಪರಿಶೀಲನೆ ಮಾಡಲಾಗಿ ಏನು ಪಂಚ ಗ್ಯಾರಂಟಿಗಳಿದೆ, ನಮ್ಮ ಸರ್ಕಾರ ಏನು ಗ್ಯಾರಂಟಿ ಕೊಟ್ಟಿತ್ತು ಅವೆಲ್ಲವೂ ಕೂಡ ಪ್ರಗತಿಯತ್ತ ಸಾಗ್ತಾ ಇದೆ. ನಮ್ಮಲ್ಲಿ ಕೂಡ ಈ ಜಿಲ್ಲೆಯಲ್ಲಿ ಮತ್ತು ನಮ್ಮ ಈ ತಾಲೂಕಲ್ಲಿ ಹೇಳೋದಾದರೆ, ಸೊ ಉತ್ತಮ ರೀತಿ ಅಧಿಕಾರಿಗಳು ಸ್ಪಂದಿಸಿ ಉತ್ತಮವಾದಂಥ ಪ್ರಗತಿಯತ್ತ ಸಾಗ್ತಾ ಇದೆ. ಅದರಿಂದ ನಾನು ಅಧಿಕಾರಿಗಳಿಗೂ ಕೂಡ ಪ್ರಶಂಸೆ ಮಾಡ್ತಾಯಿದ್ದೇನೆ. ಮತ್ತು ಇದು ಏನು 3 ತಿಂಗಳದ್ದು ಗೃಹಲಕ್ಷ್ಮಿ ಹಣ ಬರಬೇಕಾಗಿತ್ತು, ಅದು ಇವತ್ತು ನಾಳೆ ಬರುವಂಥ ನಿರೀಕ್ಷೆಯಲ್ಲಿದೆ. ಈಗಾಗಲೇ ನಮ್ಮ ಮಂತ್ರಿಗಳು ಹೇಳಿದ್ದಾರೆ. ಸೊ ಅದನ್ನು ನಾನು ಸಾರ್ವಜನಿಕವಾಗಿ.